ಯೂರಿಯಾ ರಸಗೊಬ್ಬರಕ್ಕಾಗಿ ರೈತರ ಪರದಾಟ. ಗೋದಾಮಿನಲ್ಲಿ ರಸಗೊಬ್ಬರ ಸ್ಟಾಕ್ ಇದ್ರೂ ನೀಡದ ವರ್ತಕರು. ರಸಗೊಬ್ಬರ ನೀಡದಿದ್ದರೆ ಗೋಡೌನ್ಗೆ ನುಗ್ಗುವ ಎಚ್ಚರಿಕೆ ನೀಡಿದ ರೈತರು. ಸ್ಥಳಕ್ಕೆ ಬಂದ ಕೃಷಿ ಅಧಿಕಾರಿಗಳು ಮೌನ ವಹಿಸಿದ್ದೇಕೆ? Gadag ಜಿಲ್ಲೆ ನರಗುಂದ ತಾಲೂಕಿನ ಕೊಣ್ಣೂರ ಗ್ರಾಮದಲ್ಲಿ ಘಟನೆ. ಕಣ್ಣು ಮುಚ್ಚಿ ಕುಳಿತರ ಜಿಲ್ಲಾಡಳಿತ ಹಾಗೂ ಉಸ್ತುವಾರಿ ಸಚಿವರು. ಕೃತಕ ಅಭಾವ ಸೃಷ್ಟಿಸಿ ಹೆಚ್ಚಿನ ಲಾಭಿಗೆ ನಡೆದಿದೆಯಾ ಹುನ್ನಾರ? ಸರ್ಕಾರ ಹಾಗೂ ಜಿಲ್ಲಾಡಳಿತದ ವಿರುದ್ಧ ರೊಚ್ಚಿಗೆದ್ದ ಕೊಣ್ಣೂರ ಹೋಬಳಿಯ ರೈತರು. ಎಸ್ ಮಳೆಯ ಪ್ರಮಾಣ ಹೆಚ್ಚಾಗುತ್ತಿದ್ದಂತೆ ಗೋವಿನ ಜೋಳ, ಶೇಂಗಾದಂತಹ ಹಲವಾರು ಬೆಳೆಗಳಲ್ಲಿ ತೇವಾಂಶ ಹೆಚ್ಚಾಗಿ ಬೆಳವಣಿಗೆಯಲ್ಲಿ ಕುಂಠಿತವಾಗುವ ಕಾರಣ ಅದಕ್ಕಾಗಿ ಯೂರಿಯಾ ರಸಗೊಬ್ಬರವು ಅತಿ ಅವಶ್ಯಕವಾಗಿದ್ದು, ರೈತರ ಅವಶ್ಯಕತೆಯನ್ನ ಬಂಡವಾಳ ಮಾಡಿಕೊಳ್ಳುವ ರಸಗೊಬ್ಬರ ಮಳಿಗೆದಾರರು, ವರ್ತಕರು ಗೋಡೌನ್ಗಳಲ್ಲಿ ರಸಗೊಬ್ಬರ ಸ್ಟಾಕ್ ಇದ್ದರೂ ಇಲ್ಲವೆಂದು ಕೃತಕ ಅಭಾವ ಸೃಷ್ಟಿಸಿ ಹೆಚ್ಚಿನ ಬೆಲೆಗೆ ರಸಗೊಬ್ಬರ ಮಾರುವ ಹುನ್ನಾರ ನಡೆಯುತ್ತಿದ್ದು, ಇದರ ವಿರುದ್ಧವಾಗಿ ಜಿಲ್ಲೆಯ ನರಗುಂದ ತಾಲೂಕಿನ ಕೊಣ್ಣೂರ ಗ್ರಾಮದ ರೈತರು ಯೂರಿಯಾ ಗೊಬ್ಬರಕ್ಕಾಗಿ ಪರದಾಡುವಂತಾಗಿದೆ.
ಇಲ್ಲ, ಮತ್ತೆ ನಾವು ನಿಮ್ಮ ಬಗ್ಗೆ ಆಕ್ಷನ್ ಮಾಡ್ತೇವೆ ಅಷ್ಟ. ನಾವು ನಿಮ್ಮ ಬಗ್ಗೆ ಆಕ್ಷನ್ ತಗೋತೇವೆ ಅಷ್ಟ. ಮತ್ತೆ
ಸುಮ್ರಿ ಮೇಡಮ್, ನಾವ್ ಏನು ಹೊರಟು ಇಲ್ಲಿ ಮಾಡ್ರಿ. ಸುಳ್ಳ ರೈತರಿಗೆ ಒಬ್ಬ ನ್ಯಾಯ ಮಾಡ್ಬೇಡ್ರಿ.
ಅಲ್ಲ, ಅವಾಗ ಬಾಯ್ ಮಾಡ್ಬೇಕು. ನಾವು ನಿಟ್ಟ ಸರಿ ಮಾತಾಡಕತ್ತೀವಿ.
ಇಲ್ಲ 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 ಇಲ್ಲ.
ಬಾಗೇವಾಡಿ ಸೆಟ್ರ್ ಶೆಟ್ರ್ ಮದ ನೋಡಲ್ಲ, ಬಾಗೇವಾಡಿ ಸೆಟ್ರ್.
ಇದು ಗೋಡಾನ, ಗೊಬ್ಬರ ಗೋಡಾನ ಇದು ಯಾರು ಎದುರು ಅಲ್ಲ. ಗೊಬ್ಬರ ಗೋಡಾನ.
ಲೇಟ್ ಆಗ್ಕ ಇದ ಕಾರಣ. ಗೌಡ, ಇಷ್ಟೊತ್ತನ ಲೇಟ್ ಆಗ್ಕ ಇದ ಕಾರಣ. ಹಾಗೆ ಅಲ್ಲ ಅಂತ ಹೇಳಿದ್ರಿ.
ಏ ಗೋಡನ್ ಗೋಡನ್ ನಮ್ದಲ್ಲ ತಯಾರ ಇಷ್ಟೊತ್ತನ.
ಗೋಡೌನ್ ನಮ್ದಲತ್ತ.
ಸಣ್ಣ ಸಣ್ಣ
ಹಾಗೆ ಯಾರು ಅಂದ್ರೆ ಗೋಡೌನ್ ನಮ್ದಲ್ಲ ಅಂತ ಹೇಳ.
ಇದು ಗೊಬ್ಬರ ಲೋಡ್ ಪೂರ ಗೊಬ್ಬರ ತುಂಬಿದ್ದಾರೆ ಇದು. ಹಾ.
ವಾಸ್ತವವನ್ನ ಅರಿತಿರುವ ರೈತರು ಗೋಡೌನ್ಗಳ ಮುಂದೆ ನಿಂತು ವರ್ತಕರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇನ್ನು ಸ್ಥಳಕ್ಕೆ ಭೇಟಿ ನೀಡಿದ ಕೃಷಿ ಅಧಿಕಾರಿಗಳು ಅಂತಹ ವರ್ತಕರ ವಿರುದ್ಧ ಯಾವುದೇ ಕ್ರಮ ವಹಿಸದೆ ಮೌನ ವಹಿಸಿರುವುದು ಹಲವಾರು ಅನುಮಾನಗಳಿಗೆ ಕಾರಣವಾಗಿದೆ. ಇದರಿಂದ ರೊಚ್ಚಿಗೆದ್ದ ರೈತರು ಗೋಡೌನ್ಗಳಿಗೆ ನುಗ್ಗಿ ಗಲಾಟೆ ಮಾಡಿರುವ ಘಟನೆ ಜರುಗಿದೆ.
ಕೇಳಿ ಅವ್ರನ್ನ ಕೇಳಿ ಎಷ್ಟು ನಾವು
ನೀವು ಐವತ್ತೇಳು
ಅರವತ್ತೇಳು.
ಬಿಲ್ ಕೊಡಾರಿದ್ರ
ಅವ್ರಿಗೆ ಯಾಕೆ ಇರುತ್ತೆ ಹೇಳಿ ಮತ್ತೆ.
ಯಾರು ಗೊಬ್ಬರ ಲೋಡ್ ಹಾಕೋದೇ ಇಲ್ಲ. ಅಲ್ಲಿ ಗೊಬ್ಬರ ಲೋಡ್ ಇಲ್ಲ ಇಲ್ಲ. ಇದು ಗೊಬ್ಬರ ಗೋಡೌನ್ ಇಲ್ಲ. ಯಾರು ಸ್ಟಾಕ್ ಇಟ್ಟಲ್ಲ ಏನು ಇಲ್ರಿ. ರೈತರು ಇದ್ರ ನಿಟ್ ಹತ್ತಾರನ ರೈತರು ನಿಟ್ ಹತ್ತಾರ.
ಗೊಬ್ಬರ ಗೋಡೌನ್
ಗೊಬ್ಬರ ಹಚ್ಚಾರ ನಿಟ್ ನಿಟ್ ಗೊಬ್ಬರ ಹಚ್ಚಾರನ್ರಿ ನಿಮ್ಗೆ?
ಗೊಬ್ಬರ ಗೋಡೌನ್ ಇಲ್ಲ.
ಸರಿ. ವಾತ ಐದಾರು ಮಂದಿ ಕುಡಿದು ಅಂದ್ರೆ ಇವತ್ತಿನ ಬಿಲ್ ತೋರ್ಸನ್ರಿ. ಇವತ್ತಿನ ಬಿಲ್ ತೋರ್ಸರ ಅವ್ನ. ತೋರ್ಸ, ಇವತ್ತಿನ ಬಿಲ್ ತೋರ್ಸರ. ಯಾರಿಗೆ ನಿಮ್ ಯಾರ ಅಂಗಡಿ ಕೊಟ್ಟದ, ಯಾರು ತಗೊಂಡಾರ ಅನ್ನೋದು. ಹಾ. ಹಾ.
ಬೆಳೆ ಬೆಳೆಯುವ ಅನ್ನದಾತನಿಗೆ ಸಮರ್ಪಕವಾದ ರಸಗೊಬ್ಬರಗಳನ್ನು ಪೂರೈಸುವಲ್ಲಿ ವಿಫಲವಾಗಿರುವ ಜಿಲ್ಲಾಡಳಿತ, ಉಸ್ತುವಾರಿ ಸಚಿವರು ಹಾಗೂ ಸರ್ಕಾರದ ವಿರುದ್ಧ ಸ್ಥಳೀಯ ರೈತರು ಆಕ್ರೋಶಗೊಂಡರು. ಪರಿಸ್ಥಿತಿಯನ್ನ ಅರಿತು ಇನ್ನಾದರೂ ಜಿಲ್ಲಾಡಳಿತ ಎಚ್ಚೆತ್ತುಕೊಂಡು ಸಮರ್ಪಕವಾದ ಯೂರಿಯಾ ರಸಗೊಬ್ಬರವನ್ನ ಪೂರೈಸಬೇಕೆಂದು Chirayu Kannada TVಯ ಕಳಕಳಿಯಾಗಿದೆ. ಸ್ಥಳೀಯ ಸುದ್ದಿ ಸಮಾಚಾರಗಳಿಗಾಗಿ ಏಕೈಕ ಆಯ್ಕೆ Chirayu Kannada TV. ಹೊಸ ರೂಪ ಮತ್ತಷ್ಟು ಗುಣಮಟ್ಟದೊಂದಿಗೆ ನಿಮ್ಮ ಪರವಾಗಿ ನಿಮ್ಮ ಧ್ವನಿಯಾಗಿ ಬರುತ್ತಿದ್ದೇವೆ.